ದೀಪಗಳನನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾತಿಮಿರ ಕಳೆದು ಪರೋಪಕಾರವ ಮಾಳ್ಪ ತೆರದಂದದಲ್ಲಿ ಪರಮಾತ್ಮ. ಆಪಯೋಜಾಸನರೊಳಿದ್ದು ಸ್ವರೂಪ ಶಕ್ತಿಯ ವ್ಯಕ್ತಿಗೈಸುತ ತಾಪೊಳೆವನವರಂತೆ ಚೇಷ್ಟೆಯ ಮಾಡಿ ಮಾಡಿಸುತ್ತ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನ ಸಂಧಿ ಪದ್ಯ 48. ದೀಪಗಳನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾ ತಿಮಿರ ಕಳೆದು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸರ್ಯರು ಸರ್ವತಂತ್ರ ಸ್ವತಂತ್ರನಾದ ಶ್ರೀ ಪರಮಾತ್ಮನು ಸರ್ವಜೀವರಲ್ಲಿ ಅಂತರ್ಯಾಮಿಯಾಗಿದ್ದು ಸ್ವರೂಪ ಶಕ್ತಿ ವ್ಯಕ್ತ ಮಾಡುತ್ತಾನೆ ಎಂದು ತಿಳಿಸುತ್ತಾರೆ. ದೀಪದಿಂದ ಉತ್ಪತ್ತಿಯಾಗುವ ಪ್ರಕಾಶದ ಪ್ರಮಾಣವು ದೀಪದ ಯೋಗ್ಯತೆ ಅಥವಾ ಸಾಮರ್ಥ್ಯವನ್ನು ಅವಲಂಬಿಸಿರುವುದು. ಬತ್ತಿ ಸಣ್ಣದಾಗಿದ್ದರೆ ಪ್ರಕಾಶ ಕಡಿಮೆ, ಬತ್ತಿ ಮಂದ ಮತ್ತು ಸಂಖ್ಯೆ ಹೆಚ್ಚಿದಷ್ಟು ದೀಪದ ಪ್ರಕಾಶವು ಅಧಿಕವಾಗುತ್ತಾ ಹೋಗುವುದು. ದೀಪದ ಪ್ರಕಾಶವು ಸರ್ವತ್ರ ವ್ಯಾಪಿಸಿ ಸುತ್ತಲೂ ಆವರಿಸಿರುವ ಕತ್ತಲೆಯನ್ನು ಪರಿಹರಿಸುವುದು. ಆಗ ಕತ್ತಲೆಯಲ್ಲಿ ಕಾಣದಿದ್ದ ವಸ್ತುಗಳು ದೀಪದ ಬೆಳಕಿನಲ್ಲಿ ಸ್ಪಷ್ಟವಾಗಿ ಗೋಚರಿಸುವವು. ದೀಪದ ಪ್ರಕಾಶದಿಂದ ದೀಪಕ್ಕೇನೂ ಪ್ರಯೋಜನವಿಲ್ಲ, ಆದರೆ ದೀಪದ ಬೆಳಕಿನಿಂದ ಇತರರಿಗೆ ಪ್ರಯೋಜನವಿದೆ. ದೀಪದ ಪ್ರಕಾಶದೋಪಾದಿಯಲ್ಲಿ ಶ್ರೀ ಪರಮಾತ್ಮನು ಬ್ರಹ್ಮದೇವರೇ ಮೊದಲಾದ ಸರ್ವಚೇತನರಲ್ಲಿ ಅಂತರ್ಯಾಮಿಯಾಗಿದ್ದು ಪ್ರಕಾಶಿಸುವನು. ಶ್ರೀ ಪರಮಾತ್ಮನು ದೀಪದ ಸದೃಶನು. ಅವನಿಗೆ ಯಾವ ಜೀವದಿಂದಲೂ ಉಪಕಾರವಾಗಬೇಕಿಲ್ಲ, ಸ್ವಪ್ರಯೋಜನರಹಿತನು. ಬಿಂಬನಾದ ಶ್ರೀ ಪರಮಾತ್ಮನು ಸರ್ವಚೇತನರಲ್ಲಿದ್ದು ಅವರವರ ಯೋಗ್ಯತೆಗನುಸಾರವಾಗಿ ತತ್ವ ರೂಪ ಶಕ್ತಿಗಳನ್ನು ಬಿಂಬಕ್ರಿಯಾದ್ವಾರ ಅಭಿವ್ಯಕ್ತಿ ಮಾಡುವನು. ಜೀವಕೃತ ಚೇಷ್ಟೆಗಳನ್ನು ತಾನೇ ಮಾಡಿ ಜೀವರ ದ್ವಾರ ಅವರವರ ಸ್ವರೂಪ ಯೋಗ್ಯತೆಯನುಸರಿಸಿ ಮಾಡಿಸಿ ಅಪರೋಕ್ಷದ್ವಾರ ಅವರಲ್ಲಿ ಹೊಳೆಯುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.